ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಮಕರ ರಾಶಿಯ ಮಾಸ ಭವಿಷ್ಯ ಅಕ್ಟೋಬರ್ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ತಿಂಗಳು ನಾಲ್ಕು ಗ್ರಹಗಳ ಬದಲಾವಣೆ ಆಗಲಿದೆ. ಮಕರ ರಾಶಿಯವರಿಗೆ ನಾಲ್ಕು ಗ್ರಹಗಳ ಫಲ ಹೇಗೆ ಇರುತ್ತದೆ ಎಂದು ನೋಡೋಣ. ನೋಡಿ, ನಿಮ್ಮ ರಾಶಿಯಿಂದ ಶುಕ್ರನು ಹತ್ತನೇ ಮನೆ ಅಧಿಪತಿಯಾಗಿ ಐದನೇ ಮನೆ ಅಧಿಪತಿಯಾಗಿ ನಿಮ್ಮ ರಾಶಿಯಿಂದ ಶುಕ್ರನು ತುಲಾ ರಾಶಿಯಿಂದ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿನಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ನಿಮ್ಮ ರಾಶಿಯಿಂದ ಹನ್ನೊಂದನೇ ಮನೆಯಲ್ಲಿ ಶುಕ್ರನು ತುಂಬ ಶುಭ ಫಲ ಕೊಡುತ್ತಾನೆ. ನಿಮ್ಮ ಯಾವುದೇ ಕೆಲಸ ಕಾರ್ಯದಲ್ಲಿ ಲಾಭ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಲಾಭ ಉತ್ತಮವಾಗಿರುತ್ತದೆ. ನಿಮ್ಮ ಮಕ್ಕಳು ಕೆಲಸಕ್ಕೆ ಹೋಗುತ್ತಿದ್ದರೆ ಮಕ್ಕಳಿಂದ ಹೆಚ್ಚಿನ ಧನಲಾಭ ನಿಮಗೆ ಬರುತ್ತದೆ. ನಿಮ್ಮ ಸ್ನೇಹಿತರಿಂದ ಲಾಭ, ನೀವು ಪ್ರೀತಿ ಪ್ರೇಮದಲ್ಲಿದ್ದರೆ ಪ್ರೀತಿಯಿಂದ ಲಾಭ, ಸಂತೋಷ ನಿಮಗೆ ಬರುತ್ತದೆ. ಶುಕ್ರನು ವೃಶ್ಚಿಕ ರಾಶಿಯಲ್ಲಿ ಸಂಚಾರ ನಿಮಗೆ ಆಕಸ್ಮಿಕ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಕೆಲಸದಲ್ಲಿ ನೀವು ಷೇರು ಮಾರ್ಕೆಟಿನಲ್ಲಿ ಹಣ ಹೂಡಿಕೆದಾರರು ಆಗಿದ್ದರೆ ಹೆಚ್ಚಿನ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ನೀವು ಸಿನಿಮಾ ರಂಗದಲ್ಲಿ ಕಲಾವಿದರಾಗಿ ನಟರಾಗಿ ಇದ್ದರೆ ಇದರಿಂದ ಧನಲಾಭ. ಸಂಗೀತ ಕ್ಷೇತ್ರದಲ್ಲಿ ಗಾಯನ ಕ್ಷೇತ್ರದಲ್ಲಿ ಇರುವಂಥವರು ಆಗಿದ್ದರೆ ಶುಕ್ರನಿಂದ ಹೆಚ್ಚಿನ ಧನಲಾಭ. ದುಬಾರಿ ವಸ್ತ್ರಗಳ ವ್ಯಾಪಾರ ಮಾರಾಟ ಮಾಡುವ ಅಂಗಡಿಯವರು ಆಗಿದ್ದರೆ ಉತ್ತಮ ಧನಲಾಭವಿರುತ್ತದೆ. ನಿಮ್ಮ ಮಕ್ಕಳಿಗೆ ಓದಲಿಕ್ಕೆ, ಕೆಲಸಕ್ಕೆ ಹೊರದೇಶಕ್ಕೆ ಹೋಗಬೇಕು ಅನ್ನುವರು ಪ್ರಯತ್ನ ಮಾಡಿದರೆ ಯೋಗ ಭಾಗ್ಯ ಶುಕ್ರನಿಂದ ಬರುತ್ತದೆ. ಶುಕ್ರನು ಜಲತತ್ವ ಗ್ರಹವಾಗಿ ಜಲರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ವಿದೇಶಕ್ಕೆ ಹೋಗುವ ಯೋಗ ಭಾಗ್ಯ ಇರುತ್ತದೆ. ಮಹಿಳೆಯರ ಶೃಂಗಾರ ವಸ್ತುಗಳ ವ್ಯಾಪಾರ ಮಾಡುವ ಫ್ಯಾನ್ಸಿ ಸ್ಟೋರ್ಸ್ ಅಂಗಡಿಯವರಿಗೆ ಉತ್ತಮ ಧನಲಾಭ. ಚಿನ್ನ ಬೆಳ್ಳಿ ಆಭರಣ ಜ್ಯುವೆಲರ್ಸಿ ವ್ಯಾಪಾರ ಮಾಡುವ ಅಂಗಡಿಯವರಿಗೆ ಉತ್ತಮ ಧನಲಾಭ. ಮದುವೆ ಮನೆ ಅಲಂಕಾರವಾಗಿ ಕಾಣಿಸುವಂತೆ ಮಾಡುವಂತಹ ಕಲಾವಿದರಿಗೆ ಹೆಚ್ಚಿನ ಧನಲಾಭ. ಬ್ಯೂಟಿ ಪಾರ್ಲರ್ ಅಂಗಡಿಯವರಿಗೆ ಉತ್ತಮ ಧನಲಾಭವಿರುತ್ತದೆ. ಹೊಸ ಹೊಸ ಸಿದ್ಧ ಉಡುಪು ತಯಾರಿಸಿ ಫ್ಯಾಷನ್ ಡಿಸೈನರ್ ಆಗಿ ಕೆಲಸ, ಟೈಲರ್ ಕೆಲಸ ಉದ್ದಿಮೆದಾರರಿಗೂ ಉತ್ತಮವಾದ ಧನಲಾಭವಿರುತ್ತದೆ ಶುಕ್ರನಿಂದ. ಶುಕ್ರನಿಂದ ಹೆಚ್ಚಿಗೆ ಫಲ ಪಡೆಯಲು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಅಥವಾ ದೇವಿ ದೇವಸ್ಥಾನಕ್ಕೆ ಶುಕ್ರವಾರ ಕುಂಕುಮಾರ್ಚನೆ ಮಾಡಿಸಿ ಪೂಜೆ ಸಲ್ಲಿಸಿ ಬಂದರೆ ಶುಕ್ರನಿಂದ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ಬುಧನು ಆರನೇ ಮನೆ ಅಧಿಪತಿಯಾಗಿ ಒಂಬತ್ತನೇ ಮನೆ ಅಧಿಪತಿಯಾಗಿ ಕನ್ಯಾ ರಾಶಿಯಿಂದ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ತುಲಾರಾಶಿಗೆ ಪ್ರವೇಶ ಮಾಡುತ್ತಾನೆ.
ನಿಮ್ಮ ಯಾವುದೇ ಕೆಲಸ ಕಾರ್ಯದಲ್ಲಿ, ವ್ಯಾಪಾರ ಉದ್ಯೋಗದಲ್ಲಿ ಉತ್ತಮ, ತುಂಬ ಶುಭ ಫಲವಾಗಿರುತ್ತದೆ. ತುಲಾರಾಶಿ, ನಿಮ್ಮ ಹತ್ತನೇ ಮನೆಯಲ್ಲಿ ಬುಧನ ಸಂಚಾರ ಶುಭ ಫಲವನ್ನು ಕೊಡುತ್ತದೆ. ನೀವು ನಿಮ್ಮ ಮಾತು ಬುದ್ಧಿಶಕ್ತಿಯಿಂದ ಯಾವುದೇ ವ್ಯಾಪಾರದಲ್ಲಿ ಲಾಭ ಗಳಿಸುವಂತಹ ಬುದ್ಧಿಶಕ್ತಿ ನಿಮ್ಮಲ್ಲಿ ಇರುತ್ತದೆ. ನಿಮ್ಮ ತಂದೆಯಿಂದ ಲಾಭ, ದೇವಸ್ಥಾನಗಳಲ್ಲಿ ಪುರೋಹಿತರಿಗೆ ಬುಧನಿಂದ ಲಾಭ, ಪೂಜಾ ಸಾಮಗ್ರಿಗಳ ಅಂಗಡಿಯವರಿಗೆ, ವ್ಯಾಪಾರ ಉದ್ಯೋಗ ಮಾಡುವವರಿಗೆ ಉತ್ತಮ ಧನಲಾಭ, ಭಾಗ್ಯದಲ್ಲಿ ಅಭಿವೃದ್ಧಿ ಬರುತ್ತದೆ. ನೀವು ಕತೆ, ಕಾದಂಬರಿ, ಸಾಹಿತ್ಯ ಬರೆಯುವವರು ಆಗಿದ್ದರೆ ಉತ್ತಮವಾಗಿರುತ್ತದೆ. ನೀವು ಯಾವುದೇ ಮುಖ್ಯವಾದ ಕಾಗದ ಪತ್ರ, ದಾಖಲಾತಿ ಪತ್ರಗಳನ್ನು ಮಾಡಿಸಿಕೊಡುವವರು ಆಗಿದ್ದರೆ ಒಳ್ಳೆಯ ಲಾಭ. ಪ್ರಿಂಟಿಂಗ್ ಪ್ರೆಸ್, ಮುದ್ರಣ ಮಾಡುವಂತಹ ವ್ಯಾಪಾರ ಉದ್ಯೋಗ ಮಾಡುತ್ತಿದ್ದರೆ ನಿಮಗೆ ಭಾಗ್ಯದಲ್ಲಿ ಅಭಿವೃದ್ಧಿ ಬರುತ್ತದೆ. ಮಕ್ಕಳಿಗೆ ಶಾಲಾ ಕಾಲೇಜಿಗೆ ಬೇಕಾದ ವಸ್ತುಗಳನ್ನು ಮಾರಾಟ ಮಾಡುವಂತಹ ಅಂಗಡಿಯವರು ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ಬ್ಯಾಂಕಿನಲ್ಲಿ ಯಾವುದೇ ಕೆಲಸದಲ್ಲಿ ಇದ್ದರೂ ಅದರಲ್ಲಿ ಅಕೌಂಟೆಂಟ್ ಆಗಿದ್ದರೆ ಇವರಿಗೆ ಒಳ್ಳೆಯದು. ನಿಮ್ಮ ಸ್ನೇಹಿತರಿಂದ ಒಳ್ಳೆಯದು. ನೀವು ಪತ್ರಕರ್ತರು, ಮಾಧ್ಯಮದವರು ಆಗಿದ್ದರೆ ನಿಮ್ಮ ಕೆಲಸದಲ್ಲಿ ಹೆಚ್ಚಿನ ಧನಲಾಭ ಬರುತ್ತದೆ. ನೀವು ಚಿಕ್ಕ ಮಕ್ಕಳಿಗೆ ಮನೆಯಲ್ಲೇ ಟ್ಯೂಷನ್ ಮಾಡುವವರು ಆಗಿದ್ದರೆ ಅವರಿಗೆ ವಿದ್ಯೆ ಹೇಳಿಕೊಡುವುದರಿಂದ ನಿಮಗೆ ಉತ್ತಮವಾಗಿರುತ್ತದೆ. ತೋಟಗಾರಿಕೆ ಕೆಲಸ ಮಾಡುವವರಿಗೆ, ತರಕಾರಿ ಹಸಿರು ಸೊಪ್ಪುಗಳನ್ನು ಬೆಳೆಯುವವರಿಗೆ ತುಂಬ ಉತ್ತಮವಾಗಿರುತ್ತದೆ. ಬ್ರೋಕರ್ ಕೆಲಸ ಮಾಡುವವರಿಗೂ ಅವರಿಗೆ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಸಹೋದರರಿಂದ ಸಹೋದರಿಯರಿಂದ ತುಂಬ ಉತ್ತಮವಾಗಿರುತ್ತದೆ. ದೊಡ್ಡ ದೊಡ್ಡ ವಾಣಿಜ್ಯ ಮಂಡಳಿಯವರಿಗೆ ಒಳ್ಳೆಯದು. ನೀವು ಲಾಯರ್ ಆಗಿದ್ದರೆ ತರ್ಕಬದ್ಧ ವಾದ ವಿವಾದ ಮಾಡಿ ಅದರಲ್ಲಿ ನಿಮಗೆ ಗೆಲುವು ಬರುವ ಸಾಧ್ಯತೆ ಇರುತ್ತದೆ. ತುಂಬ ಹೆಚ್ಚಿನ ಧನಲಾಭ, ಆದಾಯಕ್ಕಿಂತ ಹೆಚ್ಚಿನ ಧನಲಾಭ ನಿಮಗೆ ಬರುತ್ತದೆ. ಬುಧನಿಂದ ಶುಭ ಫಲ ಪಡೆಯಲು ವಿಷ್ಣು ದೇವರ ಆರಾಧನೆ, ವಿಷ್ಣು ಅಷ್ಟೋತ್ತರ ಮಂತ್ರ ಪಠಣ ಮಾಡುವುದು, ಇದರಿಂದ ಬುಧನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ಸೂರ್ಯನು ಎಂಟನೇ ಮನೆ ಅಧಿಪತಿಯಾಗಿ ಕನ್ಯಾ ರಾಶಿಯಿಂದ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ತುಲಾರಾಶಿಗೆ ಪ್ರವೇಶ ಮಾಡುತ್ತಾನೆ. ನಿಮ್ಮ ರಾಶಿಯಿಂದ ಹತ್ತನೇ ಮನೆಯಲ್ಲಿ ಸಂಚಾರ ಸೂರ್ಯನಿಗೆ ತುಲಾರಾಶಿ ನೀಚ ರಾಶಿ ಆದರೂ ಸೂರ್ಯನಿಗೆ ಹತ್ತನೇ ಮನೆಯಲ್ಲಿ ತುಂಬ ಬಲವಿರುತ್ತದೆ. ನಿಮ್ಮ ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ಗುಣವಾಗುತ್ತದೆ. ನಿಮ್ಮ ಯಾವುದೇ ಕೆಲಸ ಕಾರ್ಯದಲ್ಲಿ ಉತ್ತಮವಾಗಿ ಸಾಧನೆ ಮಾಡುವಂತಹ ಯೋಗ ಭಾಗ್ಯ ಸೂರ್ಯನು ಕೊಡುತ್ತಾನೆ. ನೀವು ಸರ್ಕಾರಿ ಕೆಲಸದಲ್ಲಿ ಇದ್ದರೆ ನಿಮಗೆ ಗೌರವ ಸನ್ಮಾನ ಸಿಗುವಂತಹ ಫಲ ಸೂರ್ಯನಿಂದ ನಿಮಗೆ ಬರುತ್ತದೆ. ರಾಜಕೀಯ ಕ್ಷೇತ್ರದಲ್ಲಿ ಇರುವವರಿಗೆ ಅವರಿಗೆ ನಾಯಕರಿಂದ ಉತ್ತಮ ಸಹಾಯ ಸೌಕರ್ಯ ಎಲ್ಲವನ್ನೂ ಬರುತ್ತದೆ. ನಿಮ್ಮ ಆತ್ಮಬಲದಿಂದ ಎಲ್ಲ ಕೆಲಸದಲ್ಲಿ ಜಯ ನಿಮಗೆ ಪ್ರಾಪ್ತಿಯಾಗುತ್ತದೆ.
ಎಂಟನೇ ಮನೆ ಅಧಿಪತಿ ಹತ್ತನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ನೀವು ರಹಸ್ಯ ವಿದ್ಯೆ ಕಲಿತಿದ್ದರೆ ಅದನ್ನು ಬೇರೆಯವರಿಗೆ ಹೇಳುವುದರಿಂದ ನೀವು ಮಾಡುತ್ತಿರುವ ಕೆಲಸದಲ್ಲಿ ಉತ್ತಮ ಸಾಧನೆ ಮಾಡುವಿರಿ. ಆಕಸ್ಮಿಕ ಧನಲಾಭ. ನೀವು ದೊಡ್ಡ ದೊಡ್ಡ ಷೇರು ಮಾರ್ಕೆಟಿನಲ್ಲಿ ಹಣ ಹೂಡಿಕೆದಾರರು ಆಗಿದ್ದರೆ ಆಕಸ್ಮಿಕ ಧನಲಾಭವು ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ತಂದೆಯಿಂದ ನಿಮಗೆ ಧನಲಾಭ, ಇನ್ಶೂರೆನ್ಸ್ ಕಂಪನಿಯಿಂದ ನಿಮಗೆ ಏನಾದರೂ ಹಣ ಬರುವುದಿದ್ದರೆ ಆಕಸ್ಮಿಕವಾಗಿ ಹಣ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಸ್ನೇಹಿತರಿಂದ ಆಕಸ್ಮಿಕ ಧನಲಾಭ, ನಿಮ್ಮ ಮಕ್ಕಳಿಂದ ಧನಲಾಭ, ನಿಮ್ಮ ಪ್ರೀತಿ ಪ್ರೇಮದಲ್ಲಿ ಇದ್ದರೆ ಅದರಲ್ಲಿ ಲಾಭ. ಸೂರ್ಯ ಅಂದರೆ ಆತ್ಮಕಾರಕ. ನೀವು ಆಧ್ಯಾತ್ಮಿಕ ವೇದ ಗ್ರಂಥಗಳನ್ನು ಓದುವುದರಿಂದ ನೀವು ಆಧ್ಯಾತ್ಮಿಕ ಜ್ಞಾನ ತಿಳಿದುಕೊಳ್ಳುವಂತಹ ಯೋಗ ಭಾಗ್ಯ ನಿಮಗೆ ಸೂರ್ಯನಿಂದ ಬರುತ್ತದೆ. ಆತ್ಮ ಸಾಕ್ಷಾತ್ಕಾರಕ್ಕಾಗಿ ರಹಸ್ಯವಿದ್ಯೆ ವೇದ ಗ್ರಂಥಗಳಿಂದ ನೀವು ತಿಳಿದುಕೊಳ್ಳುವುದು ಯೋಗ ಭಾಗ್ಯ ನಿಮಗೆ ಇರುತ್ತದೆ. ಪ್ರಯತ್ನ ಮಾಡುವರು ಮಾಡಬಹುದು. ನಿಮ್ಮ ಜೊತೆಯಲ್ಲಿ ಕೆಲಸದಲ್ಲಿ ಇರುವವರು ನಿಮಗೆ ಬೇಕಾದ ಸಹಾಯ ಅವರಿಂದ ನಿಮಗೆ ಸಿಗುತ್ತದೆ. ಗೌರವದಿಂದ ನೋಡುತ್ತಾರೆ. ಸೂರ್ಯ ಕರ್ಮಸ್ಥಾನದಲ್ಲಿ ತುಂಬ ಶುಭ ಫಲ ನಿಮಗೆ ಬರುತ್ತದೆ. ನಿಮ್ಮ ಜಾತಕದಲ್ಲಿ ಸೂರ್ಯ ಅಶುಭ ಸ್ಥಾನದಲ್ಲಿದ್ದರೆ, ಅಂದರೆ ದುಸ್ಥಾನದಲ್ಲಿ ಶತ್ರು ಮನೆಯಲ್ಲಿ ಇದ್ದು ದೋಷನಾಗಿದ್ದರೆ ಈ ಪರಿಹಾರಗಳನ್ನು ಮಾಡಿ. ಪ್ರತಿನಿತ್ಯ ಬೆಳಿಗ್ಗೆ ಬೇಗ ಎದ್ದು ಸೂರ್ಯ ನಮಸ್ಕಾರಗಳನ್ನು ಮಾಡುವುದು. ಒಂದು ಚೆಂಬು ನೀರನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಪೂರ್ವಕ್ಕೆ ಮುಖ ಮಾಡಿಕೊಂಡು ಗಾಯತ್ರಿ ಮಂತ್ರ ಹೇಳುವುದು ಅಥವಾ ಈ ಮೂರು ಮಂತ್ರಗಳನ್ನು ಹೇಳಿ. ಓಂ ಸೂರ್ಯಾಯ ನಮಃ, ಓಂ ಖಗಾಯ ನಮಃ, ಓಂ ಪುಷ್ಯಾಯ ನಮಃ. ಈ ಮಂತ್ರ ಹೇಳಿ ನೀರನ್ನು ಹಸಿರು ಗಿಡದ ಬುಡಕ್ಕೆ ಹಾಕುವುದರಿಂದ ಸೂರ್ಯನು ಶಾಂತನಾಗುತ್ತಾನೆ, ನಿಮಗೆ ತುಂಬ ಶುಭ ಫಲವನ್ನು ಕೊಡುತ್ತಾನೆ. ನಿಮ್ಮ ತಂದೆಯನ್ನು ಪ್ರೀತಿಯಿಂದ ನೋಡಿಕೊಳ್ಳುವುದು, ಅವರಿಗೆ ಬೇಕಾದ ವಸ್ತುಗಳನ್ನು ಕೊಡಿಸುವುದರಿಂದ ಸೂರ್ಯ ಜಾತಕದಲ್ಲಿ ದೋಷನಾಗಿದ್ದರೆ ಈ ಪರಿಹಾರ ಮಾಡುವುದರಿಂದ ಎಲ್ಲ ದೋಷ ನಿವಾರಣೆಯಾಗಿ ಸೂರ್ಯನು ನಿಮಗೆ ತುಂಬ ಶುಭ ಫಲ ಕೊಡುತ್ತಾನೆ. ಕುಜನು ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆ ಅಧಿಪತಿಯಾಗಿ ಹನ್ನೊಂದನೇ ಮನೆ ಅಧಿಪತಿಯಾಗಿ ಕುಜನು ಮಿಥುನ ರಾಶಿಯಿಂದ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ನಿಮ್ಮ ರಾಶಿಯಿಂದ ಏಳನೇ ಮನೆಯಲ್ಲಿ ಸಂಚಾರ. ಕುಜನಿಗೆ ಕಟಕ ರಾಶಿ, ನೀಚ ರಾಶಿ, ಬಲ ಕಡಿಮೆ ಇರುತ್ತದೆ. ಇದರಿಂದ ನೀವು ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಪಾರ್ಟ್ನರ್ ಆಗಿ ವ್ಯಾಪಾರ ಉದ್ಯೋಗ ಮಾಡುತ್ತಿದ್ದರೆ ತುಂಬ ಹುಷಾರಾಗಿ ನಿಮ್ಮ ಲೆಕ್ಕ ಪತ್ರ ವ್ಯವಹಾರದಲ್ಲಿ ನೀವು ಯಾವುದೇ ಕಾರಣಕ್ಕೂ ಅವರ ಜೊತೆಯಲ್ಲಿ ಕೋಪ ಮಾಡಿಕೊಳ್ಳಬೇಡಿ. ಯಾವುದೇ ವಿಷಯವಿರಲಿ ತಾಳ್ಮೆಯಿಂದ ವ್ಯವಹಾರ ಮಾಡಿ. ಇದರಿಂದ ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಬಾಳ ಸಂಗಾತಿ ನಿಮ್ಮ ಜೊತೆಯಲ್ಲಿ ಕೋಪವಾಗಿ ಮಾತನಾಡಬಹುದು, ಮುಖಕ್ಕೆ ಹೊಡೆದ ಹಾಗೆ ಮಾತನಾಡಬಹುದು.
ಸಪ್ತಮ ಸ್ಥಾನದಲ್ಲಿ ಕುಜನ ಸಂಚಾರ ಇರುವುದರಿಂದ ಈ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ನೀವೇ ತಾಳ್ಮೆಯಿಂದ ಇರುವುದು ತುಂಬ ಉತ್ತಮವಾಗಿರುತ್ತದೆ. ನೀವು ಈ ಸಮಯದಲ್ಲಿ ಭೂಮಿ, ಮನೆ ತೆಗೆದುಕೊಳ್ಳಬೇಕು ಅನ್ನುವರು ಸ್ವಲ್ಪ ದಿನ ಬಿಟ್ಟು ಮುಂದೆ ತೆಗೆದುಕೊಳ್ಳುವುದು ಉತ್ತಮ. ನಿಮ್ಮ ತಾಯಿಯ ಜೊತೆಯಲ್ಲಿ ನಿಮ್ಮ ಮಾತು ಪ್ರೀತಿಯಿಂದ ಇರಲಿ. ನೀವು ಕೆಲಸಕ್ಕೆ ಹೋಗುತ್ತಿದ್ದರೆ ನಿಮ್ಮ ಕೆಲಸದಲ್ಲಿ ಇರುವವರ ಜೊತೆಯಲ್ಲಿ ತಾಳ್ಮೆಯಿಂದ ಇರಲು ಪ್ರಯತ್ನಿಸಿ. ನಿಮ್ಮ ಕೆಲಸ ಕಾರ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವುದು, ಹುಷಾರಾಗಿ ಎಚ್ಚರಿಕೆಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ. ನೀವು ಮಿಲಿಟರಿ, ಕಮಾಂಡ್, ಪೊಲೀಸ್ ಕೆಲಸದಲ್ಲಿ ಇದ್ದರೂ ನಿಮ್ಮ ಕೆಲಸದಲ್ಲಿ ತುಂಬ ಎಚ್ಚರಿಕೆ ಇರಲಿ. ಯಾವುದೇ ಯೂನಿಫಾರ್ಮಿನಲ್ಲಿ ಕೆಲಸ ಮಾಡುವವರು ತುಂಬ ಎಚ್ಚರಿಕೆಯಿಂದ ತಾಳ್ಮೆಯಿಂದ ನಿಮ್ಮ ಕೆಲಸ ಮಾಡಿ, ಇದರಿಂದ ನಿಮಗೆ ಒಳ್ಳೆಯದು. ನಿಮಗಿಂತ ದೊಡ್ಡವರು ಅಂದರೆ ಅಣ್ಣ ಅಥವಾ ಅಕ್ಕನವರ ಜೊತೆಯಲ್ಲಿ ಪ್ರೀತಿಯಿಂದ ನಿಮ್ಮ ಮಾತು ಇರಲಿ. ನೀವು ವ್ಯಾಪಾರ ಉದ್ಯೋಗ ಮಾಡುತ್ತಿದ್ದರೆ ಸಾಧಾರಣ ಲಾಭ ಇರುತ್ತದೆ. ಕುಜನು ಏಳನೇ ಮನೆಯಲ್ಲಿ ನೀಚನಾಗಿರುವುದರಿಂದ ನೀವು ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡುವುದು, ಸುಬ್ರಹ್ಮಣ್ಯ ದೇವರ ಅಷ್ಟೋತ್ತರ ನಾಮ ಹೇಳುವುದು, ಕುಜನ ಮಂತ್ರ ಹೇಳುವುದು. ಕುಜನ ಮಂತ್ರ ಹೀಗೆ ಇರುತ್ತದೆ: ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಮಂತ್ರ ಪ್ರತಿನಿತ್ಯ ಹೇಳಿ. ಕಷ್ಟದಲ್ಲಿ ಇರುವವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ನಿಮ್ಮ ಸಹೋದರರ ಜೊತೆಯಲ್ಲಿ ಪ್ರೀತಿಯಿಂದ ಇರುವುದು, ಅವರು ಕಷ್ಟದಲ್ಲಿ ಇದ್ದರೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡುವುದು. ಯಾವುದೇ ಯೂನಿಫಾರ್ಮಿನಲ್ಲಿ ಬಟ್ಟೆಗಳ ಧರಿಸಿಕೊಂಡು ಕೆಲಸ ಮಾಡುವವರಿಗೆ ಗೌರವ ಕೊಟ್ಟು ಅವರಿಗೆ ಸಿಹಿ ತಿನಿಸುಗಳನ್ನು ಕೊಡಿಸುವುದರಿಂದ ನಿಮ್ಮ ಜಾತಕದಲ್ಲಿ ಕುಜನು ಅಶುಭನಾಗಿದ್ದರೂ ಗೋಚಾರದಲ್ಲಿ ನೀಚನಾಗಿದ್ದರೂ ನಿಮಗೆ ಈ ಪರಿಹಾರ ಮಾಡುವುದರಿಂದ ಕುಜನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ಗುರು ಪಂಚಮ ಸ್ಥಾನದಲ್ಲಿ ಇರುವುದರಿಂದ ನಿಮಗೆ ಗುರುಬಲ ಇರುತ್ತದೆ. ಗುರು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿನಿಂದ ವಕ್ರೀಯವಾಗಿ ಹಿಂದಿನ ಮನೆ ಅಂದರೆ ನಿಮ್ಮ ನಾಲ್ಕನೇ ಮನೆ ಮೇಷರಾಶಿ ನೋಡುವುದರಿಂದ, ವಕ್ರೀಯವಾಗಿ ನೋಡುವುದರಿಂದ ಮನೆ, ಭೂಮಿ, ವಾಹನ ತೆಗೆದುಕೊಳ್ಳುವರು ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಬರಬಹುದು. ಇದರಿಂದ ತುಂಬ ಎಚ್ಚರಿಕೆ ಇರಲಿ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರಬಹುದು. ಗುರುವಿನಿಂದ ನೀವು ತುಂಬ ಶುಭ ಫಲ ಪಡೆಯಬೇಕೆಂದರೆ ಗುರುಗಳ ಆರಾಧನೆ ಮಾಡುವುದು. ರಾಹು ಮೂರನೇ ಮನೆಯಲ್ಲಿ ನಿಮ್ಮ ರಾಶಿಯಿಂದ ಮೂರನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಪರಾಕ್ರಮ ಸ್ಥಾನದಲ್ಲಿ ತುಂಬ ಶುಭ ಫಲವನ್ನು ಕೊಡುತ್ತಾನೆ. ನಿಮ್ಮ ಮಾತಿನಿಂದ ಯಾವುದೇ ವ್ಯಾಪಾರ ಉದ್ಯೋಗ ಮಾಡುವುದರಲ್ಲಿ ತುಂಬ ಉತ್ತಮ ಜಯ ಬರುತ್ತದೆ. ನಿಮಗೆ ಎಲ್ಲ ಯೋಗ ಭಾಗ್ಯ ಇರುತ್ತದೆ. ನಿಮ್ಮ ಸಹೋದರರಿಂದ ತುಂಬ ಪ್ರೀತಿ ಬಾಂಧವ್ಯದಿಂದ ಇರುವಂತಹ ಯೋಗ ಭಾಗ್ಯ ರಾಹುವಿನಿಂದ ಬರುತ್ತದೆ.
ರಾಹುವಿನಿಂದ ಇನ್ನೂ ಹೆಚ್ಚಿನ ಶುಭ ಫಲ ಪಡೆಯಲು ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಬರುವುದು ಅಥವಾ ಈ ಮಂತ್ರ ಹೇಳಿ, ಓಂ ದುಂ ದುರ್ಗಾಯೇ ನಮಃ. ಈ ಮಂತ್ರ ಪ್ರತಿನಿತ್ಯ ಹೇಳುವುದರಿಂದ ರಾಹು ಮಹಾರಾಜನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ಕೇತು ಕನ್ಯಾ ರಾಶಿಯಲ್ಲಿ ಒಂಬತ್ತನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ನೀವು ಆಧ್ಯಾತ್ಮಿಕ ವೇದಗ್ರಂಥಗಳು ಓದುವುದು, ಗಣೇಶ ದೇವರ ಆರಾಧನೆ ಮಾಡುವುದು, ಗಣೇಶ ಮಂತ್ರವನ್ನು ಪ್ರತಿನಿತ್ಯ ಹೇಳುವುದು. ಮಂತ್ರ ಹೀಗಿರುತ್ತದೆ: ಓಂ ಗಂ ಗಣಪತಿಯೇ ನಮಃ. ಈ ಮಂತ್ರ ಪ್ರತಿನಿತ್ಯ ಹೇಳುವುದರಿಂದ ಕೇತು ಮಹಾರಾಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ, ನಿಮಗೆ ತುಂಬ ಶುಭ ಫಲವನ್ನು ಕೊಡುತ್ತಾನೆ. ಶನಿಯು ನಿಮ್ಮ ರಾಶಿಯಿಂದ ಧನಸ್ಥಾನದಲ್ಲಿ ಇದ್ದು ವಕ್ರಿಯವಾಗಿರುವುದರಿಂದ ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ಹಣಕಾಸಿನಲ್ಲಿ ಸಮಸ್ಯೆ ಇರುತ್ತದೆ. ಶನಿವಾರ ಶನಿಯ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಎಣ್ಣೆ ದೀಪ ಹಚ್ಚಿ ಬರುವುದರಿಂದ, ಹಾಗೆಯೇ ಈ ಮಂತ್ರ ಓಂ ಶಂ ಶನೈಶ್ಚರಾಯ ನಮಃ ಈ ಮಂತ್ರ ಹೇಳುವುದರಿಂದ ನಿಮಗೆ ಶನಿಯಿಂದ ತುಂಬ ಶುಭ ಫಲ ಬರುತ್ತದೆ. ಇದು ಗೋಚಾರದ ಸಾಮಾನ್ಯ ಫಲವಾಗಿರುತ್ತದೆ. ನಿಮ್ಮ ಮೂಲ ಜಾತಕದಲ್ಲಿ ಗ್ರಹಗಳ ಸ್ಥಿತಿಗಳನ್ನು ನೋಡಿ, ದಶಾಭುಕ್ತಿ ಅಂತರ್ಭುಕ್ತಿಗಳನ್ನು ನೋಡಿ, ಅಷ್ಟಕ ವರ್ಗದಲ್ಲಿ ಗ್ರಹಗಳ ಬಲಗಳನ್ನು ನೋಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ಇದರಿಂದ ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನಮ್ಮ ಆರಾಧ್ಯ ದೇವಿ ಶ್ರೀ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ನಾವು ಬೇಡಿಕೊಳ್ಳುತ್ತೇವೆ ಮತ್ತು ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.